ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಿಂದ ಖ್ಯಾತ ಫ್ಯಾಷನ್ ತಜ್ಞ ಪ್ರಸಾದ್ ಬಿದ್ದಪ್ಪ ಸಹಯೋಗದಲ್ಲಿ ವೈಭವದ Phoenix mega model hunt show stop ಮತ್ತು ಸಂಜೆಯ ಸೆಲೆಬ್ರಿಟಿ ತೀರ್ಪುಗಾರರಾಗಿ ಮಿಂಚಿದ ಖ್ಯಾತ ನಟಿ ಮತ್ತು ಮಾಡೆಲ್ ಮೇಧಾ ರಾಣಾ. ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಸಿಲಿಕಾನ್ ಸಿಟಿ bengaluru ಇನ ಅತ್ಯಂತ ಜನಪ್ರಿಯ ಮಾಲ್ಗಳಲ್ಲಿ ಒಂದಾಗಿರುವ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾ ಶುಕ್ರವಾರ ಅಂದಗಾತಿಯರಿಂದ ತುಂಬಿ ತುಳುಕುತ್ತಿತ್ತು ಮತ್ತು ಇವರಿಂದ ಮಾಲ್ ಸಹ ತನ್ನ ಅಂದವನ್ನು ಹೆಚ್ಚಿಸಿಕೊಂಡಿತ್ತು. ಏಕೆಂದರೆ ಫೀನಿಕ್ಸ್ ಮೆಗಾ ಮಾಡೆಲ್ ಹಂಟ್ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಏರ್ಪಡಿಸಿತ್ತು. ಈ ಮೆಗಾ ಕಾರ್ಯಕ್ರಮವು ಫ್ಯಾಷನ್ ಮತ್ತು ಉದಯೋನ್ಮುಖ ಪ್ರತಿಭೆಗಳ ಅನಾವರಣಕ್ಕೆ ಒಂದು ಭವ್ಯ ವೇದಿಕೆಯನ್ನು ಸೃಷ್ಟಿಸಿತ್ತು. ಇದರಲ್ಲಿ ಪಾಲ್ಗೊಳ್ಳಲು ಅರ್ಜಿ ಸಲ್ಲಿಸಿದ್ದ ಮೂರು ಸಾವಿರಕ್ಕೂ ಹೆಚ್ಚು ಅಭ್ಯರ್ಥಿಗಳ ಪೈಕಿ ಆಯ್ಕೆಯಾದ ಟಾಪ್ ಐವತ್ತು ಮಾಡೆಲ್ಗಳು ತಮ್ಮ ಅಂದದ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಫ್ಯಾಷನ್ ಕ್ಷೇತ್ರದಲ್ಲಿ ವಿಶ್ವವಿಖ್ಯಾತಿಯಾಗಿರುವ ಪ್ರಸಾದ್ ಬಿದ್ದಪ್ಪ, ಕಿವಿನ್ ಆಲಿವರ್, ಮಿಸ್ಟರ್ ಇಂಡಿಯಾ ಆರಿ ದಾಬಾಸ್, ಡೇವಿಡ್ ವೈಟ್ಬ್ರೀಡ್ ಮತ್ತು ಇತರರ ನೇತೃತ್ವದಲ್ಲಿ ಹಲವಾರು ಗ್ರೂಮಿಂಗ್ ಸೆಷನ್ಗಳಲ್ಲಿ ಭಾಗಿಯಾದ ನಂತರ ಈ ಮಾಡೆಲ್ಗಳು ಪ್ರತಿಷ್ಠಿತ ಪ್ರಶಸ್ತಿಗಾಗಿ ಸ್ಪರ್ಧೆ ನಡೆಸಿದರು. ಫೀನಿಕ್ಸ್ ಮಾಲ್ ಆಫ್ ಏಷ್ಯಾ ಪ್ರಸ್ತುತಪಡಿಸಿದ ಈ ಕಾರ್ಯಕ್ರಮದಲ್ಲಿ ಬಹುನಿರೀಕ್ಷಿತ Phoenix collection, Victoria Secrets, Richie Kumar, Tommy Hilfiger, Shantanu and Nikhil, Satya Paul ಮತ್ತು ಹಂಕೆಮೊಲ್ಲರ್ನಂತಹ ವಿಶ್ವವಿಖ್ಯಾತ ಬ್ರ್ಯಾಂಡ್ಗಳು ಎಲ್ಲರನ್ನೂ ಆಕರ್ಷಿಸಿದವು. ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ನಡೆದ ಈ ಭವ್ಯವಾದ ಸಂಜೆಯ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗು ತಂದುಕೊಟ್ಟಿದ್ದು ಕಾಫಿ ಟೇಬಲ್ ಪುಸ್ತಕ the gourmet ಎಕ್ಸೈಡ್ ಬಿಡುಗಡೆ ಸಮಾರಂಭ. ಈ ಮೂಲಕ ಮಾಲ್ನ ಅತ್ಯುತ್ತಮ ಪಾಕಶಾಲೆಯ ಪ್ರಯಾಣವನ್ನು ಪರಿಚಯಿಸಲಾಯಿತು. ಈ ಅದ್ಭುತವಾದ ಕ್ಯೂರೇಷನ್ ಅತ್ಯಂತ ವಿಶೇಷವಾದ ಊಟದ ಸ್ಥಳಗಳನ್ನು ಬುಕ್ ಮಾರ್ಕ್ ಮಾಡುತ್ತದೆ. ಓದುಗರಿಗೆ ಈ ನಮ್ಮ ಮಾಲ್ನಲ್ಲಿ ಸುವಾಸನೆ ಭರಿತ ಮತ್ತು ಸೊಗಸಾದ ಅನುಭವಗಳ ಅನನ್ಯ ನೋಟವನ್ನು ಒದಗಿಸಲಾಗುತ್ತದೆ. ಫೀನಿಕ್ಸ್ ಮೆಗಾ ಮಾಡೆಲ್ ಹಂಟ್ನೊಂದಿಗೆ ಸುದೀರ್ಘವಾದ ಪಾಲುದಾರಿಕೆ ಹೊಂದಿರುವುದರ ಬಗ್ಗೆ ಮಾತನಾಡಿದ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದ ದಕ್ಷಿಣ ವಲಯದ ಮಾರ್ಕೆಟ್ನ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಮತ್ತು ಸೆಂಟ್ರಲ್ ಡೈರೆಕ್ಟರ್ ರಿತು ಮೆಹ್ತಾ ಅವರು, ಪ್ರಸಾದ್ ಬಿದ್ದಪ್ಪ ಅವರೊಂದಿಗೆ ಫೀನಿಕ್ಸ್ ಮೆಗಾ ಮಾಡೆಲ್ ಹಂಟ್ ಅನ್ನು ಆಯೋಜಿಸುತ್ತಿರುವುದು ನಮ್ಮ ಸುದೀರ್ಘವಾದ ಪರಂಪರೆಯಾಗಿದ್ದು, ಇದನ್ನು ಆರಂಭದಿಂದಲೂ ಅತ್ಯಂತ ಹೆಮ್ಮೆಯಿಂದ ನಡೆಸಿಕೊಂಡು ಬಂದಿದ್ದೇವೆ. ಹೊಸ ಹೊಸ ಪ್ರತಿಭೆಗಳನ್ನು ಅನಾವರಣ ಮಾಡುವಲ್ಲಿ ಸಹಕಾರಿಯಾಗಲು ಇದು ನಮಗೆ ಒಂದು ಉತ್ತಮ ವೇದಿಕೆಯಾಗಿದೆ. ಈ ಮಾಡೆಲ್ ಕ್ಷೇತ್ರಕ್ಕೆ ಹೊಸ ಪ್ರತಿಭೆಗಳನ್ನು ಪರಿಚಯಿಸುವುದು ನಮಗೆ ಸಂತೋಷವನ್ನು ನೀಡುತ್ತದೆ ಮತ್ತು ಉದ್ಯಮ ರಾಷ್ಟ್ರಕ್ಕೆ ಅದನ್ನು ಮರಳಿ ನೀಡುವ ನಿಟ್ಟಿನಲ್ಲಿ ನಾವು ಹೆಜ್ಜೆ ಇಟ್ಟಿದ್ದೇವೆ. ಮೆಗಾ ಮಾಡೆಲ್ ಹಂಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಫ್ಯಾಷನ್ ಉದ್ಯಮದಲ್ಲಿ ಪ್ರತಿಭೆ ಮತ್ತು ಸೃಜನಶೀಲತೆಯನ್ನು ಘೋಷಿಸುವ ನಮ್ಮ ಪ್ರಬದ್ಧತೆಯನ್ನು ಉದಾಹರಿಸುತ್ತದೆ. ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಸೊಗಸಾದ ಪಾಕಶಾಲೆಯ ಅನುಭವಗಳನ್ನು ಸೆರೆಹಿಡಿಯುವ the gourmet ಎಕ್ಸೈಡ್ ಅನ್ನು ಆರಂಭಿಸಲು ನಾವು ತುಂಬಾ ಉತ್ಸುಕರಾಗಿದ್ದೇವೆ.
ಒಟ್ಟಿನಲ್ಲಿ ಈ ಉಪಕ್ರಮಗಳು ಫ್ಯಾಷನ್ ಮತ್ತು ಉತ್ತಮ ಭೋಜನ ಎರಡಕ್ಕೂ ರೋಮಾಂಚಕ ವೇದಿಕೆಯನ್ನು ಒದಗಿಸುವ ನಮ್ಮ ಸಮರ್ಪಣೆಯನ್ನು ಪ್ರದರ್ಶಿಸುತ್ತವೆ. ನಾವು ನೀಡುವ ಅತ್ಯುತ್ತಮವಾದುದನ್ನು ಅನ್ವೇಷಣೆ ಮಾಡಲು ಪ್ರತಿಯೊಬ್ಬರನ್ನು ಆಹ್ವಾನಿಸುತ್ತೇವೆ ಎಂದು ತಿಳಿಸಿದರು. ಈ ವೈಭವದ ಮಾರ್ಗಕ್ಕೆ ಇನ್ನಷ್ಟು ಭವ್ಯತೆಯನ್ನು ಸೇರಿಸುತ್ತಾ ನಿವೇದಿತಾ ಪ್ರೀತ್ ಮತ್ತು ಕೌಂಟರ್ ಗ್ರೌಂಡ್ ಫಿನಾಲೆಗೆಂದು ಐಷಾರಾಮಿ ಉಡುಪು ಪ್ರದರ್ಶನದೊಂದಿಗೆ ಪ್ರೇಕ್ಷಕರನ್ನು ಬೆರಗುಗೊಳಿಸಿದರು. ಮೆಚ್ಚುಗೆ ಪಡೆದ ನಟಿ ಮತ್ತು ರೂಪದರ್ಶಿಯಾಗಿರುವ ಮೇಧಾ ರಾಣಾ ಅವರು ಶೋನ ಟಾಪರ್ ಆಗಿ ಹೊರಹೊಮ್ಮಿದರು. ಚಲನಚಿತ್ರ ನಿರ್ದೇಶಕ ನಿರ್ಮಾಪಕ ಇಂದ್ರಜಿತ್ ಲಂಕೇಶ್, ಸೌಂದರ್ಯ ತಜ್ಞರಾದ ಡಾಕ್ಟರ್ ಕರಿಷ್ಮಾ ಕಾಗೋಡು, ಸೆಲೆಬ್ರಿಟಿ ಛಾಯಾಗ್ರಾಹಕ ವಸೀಂ ಖಾನ್ ಮತ್ತು bengaluru ಇನ ಜೆಡಬ್ಲ್ಯೂ ಹೋಟೆಲ್ ಮ್ಯಾನೇಜರ್ ಗೌರವ್ ಸಿನ್ಹಾ ಅವರಂತಹ ಉದ್ಯಮದ ಐಕಾನ್ಗಳೊಂದಿಗೆ ಮೇಧಾ ಅವರು ಸೆಲೆಬ್ರಿಟಿ ತೀರ್ಪುಗಾರರಾಗಿಯೂ ಕಾರ್ಯನಿರ್ವಹಿಸಿದರು.